ನಾಗಾರ್ಜುನನ ಮೆಚ್ಚುಗೆ, ಕೆಜಿಎಫ್ ಎರಡು ಮತ್ತು ರಾಕಿಭಾಯ್ ಬಗ್ಗೆ ವಿಶೇಷ ಮಾತುಗಳು. ನಟ ಯಶ್ ಅವರ ರಾಕಿಭಾಯ್ ಪಾತ್ರಕ್ಕೆ ಅಭಿಮಾನಿಗಳಲ್ಲಿ ಅಪಾರ ಮೆಚ್ಚುಗೆ ಇದೆ. ಕೆಜಿಎಫ್ ಮತ್ತು ಕೆಜಿಎಫ್ ಎರಡು ಚಿತ್ರಗಳು ಬಿಡುಗಡೆಯಾದಾಗಿನಿಂದ ಮೂರು ವರ್ಷಗಳು ಕಳೆದರೂ ಈ ಚಿತ್ರಗಳ ಬಗ್ಗೆ ಮಾತುಕತೆಗಳು ನಿಲ್ಲುತ್ತಿಲ್ಲ. ಇತ್ತೀಚೆಗೆ ಟಾಲಿವುಡ್ನ ಖ್ಯಾತ ನಟ ನಾಗಾರ್ಜುನ ಅವರು ಕೆಜಿಎಫ್ ಎರಡು ಚಿತ್ರವನ್ನು ಮತ್ತು ರಾಕಿಭಾಯ್ನ ಹಾಡುಗಳನ್ನು ಹೊಗಳಿದ್ದಾರೆ. ಇದು ಅಭಿಮಾನಿಗಳಿಗೆ ಹೊಸ ಉತ್ಸಾಹವನ್ನು ನೀಡುತ್ತಿದೆ. ಈಗ ಮುಂಬೈನ ಜಿಯೋ ವರ್ಲ್ಡ್ ಸೆಂಟರ್ನಲ್ಲಿ ನಡೆಯುತ್ತಿರುವ ವರ್ಲ್ಡ್ ಆಡಿಯೋ ವಿಷುವಲ್ಸ್ ಎಂಟರ್ಟೈನ್ಮೆಂಟ್ ಸಮ್ಮೇಳನ ವೇವ್ಸ್ನಲ್ಲಿ ಮೋಹನ್ಲಾಲ್, ರಜನಿಕಾಂತ್, ಚಿರಂಜೀವಿ, ಶಾರುಖ್ ಖಾನ್, ಅಮಿತಾಬ್ ಬಚ್ಚನ್, ಅಲ್ಲು ಅರ್ಜುನ್ ಸೇರಿದಂತೆ ಅನೇಕ ಖ್ಯಾತ ನಟರು ಭಾಗವಹಿಸಿದ್ದಾರೆ. ಈ ಸಂದರ್ಭದಲ್ಲಿ ನಾಗಾರ್ಜುನ ಅವರು ತೆಲಂಗಾಣ ಸ್ಟಾಲ್ ಅನ್ನು ಲಾಂಚ್ ಮಾಡಿದರು ಮತ್ತು ಪ್ಯಾನ್ ಇಂಡಿಯಾ ಸಿನಿಮಾಗಳ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡರು. ನಾಗಾರ್ಜುನ ಅವರು ಹೇಳಿದರು, ಸಾಮಾನ್ಯ ವ್ಯಕ್ತಿಗಳಿಗಿಂತ ಮಿಗಿಲಾದ ಪಾತ್ರಗಳನ್ನು ಮಾಡಿದರೆ ಜನರಿಗೆ ಹೆಚ್ಚು ಇಷ್ಟವಾಗುತ್ತದೆ. ರಾಕಿಭಾಯ್ ಮತ್ತು ಪುಷ್ಪ ಪಾತ್ರಗಳು ಇದಕ್ಕೆ ಉತ್ತಮ ಉದಾಹರಣೆ. ನಿಜ ಜೀವನದಲ್ಲಿ ಈ ರೀತಿಯ ಪಾತ್ರಗಳಲ್ಲಿ ಬದುಕುವುದು ಕಷ್ಟ, ಆದರೆ ತೆರೆ ಮೇಲೆ ಅವುಗಳನ್ನು ನೋಡಿದಾಗ ಜನರಿಗೆ ಆನಂದವಾಗುತ್ತದೆ. ನಾಗಾರ್ಜುನ ಅವರು ಪುಷ್ಪ ಚಿತ್ರವನ್ನು ಉಲ್ಲೇಖಿಸುತ್ತಾ, ಈ ಚಿತ್ರ ತೆಲುಗು ರಾಜ್ಯದ ಹೊರಗೆ ಹೆಚ್ಚು ಹಣ ಗಳಿಸಿದೆ. ಕೆಜಿಎಫ್ ಮತ್ತು ಬಾಹುಬಲಿ ಪಾತ್ರಗಳನ್ನು ದೊಡ್ಡ ಪರದೆ ಮೇಲೆ ನೋಡಿ ಅನೇಕರು ಆನಂದಿಸಿದರು. ರಾಕಿಭಾಯ್ ಮತ್ತು ಬಾಹುಬಲಿ ರೀತಿಯ ಪಾತ್ರಗಳು ಜನರಿಗೆ ಇಷ್ಟ, ನನಗೂ ಇಂತಹ ಪಾತ್ರಗಳು ಬಹಳ ಇಷ್ಟ ಎಂದು ಹೇಳಿದರು. ನಾಗಾರ್ಜುನ ಅವರು ನಿರ್ದೇಶಕರ ಶ್ರಮವನ್ನು ಕೂಡ ಮೆಚ್ಚಿದರು. ಕೇವಲ ಹೀರೋಗಳ ಕಾರಣದಿಂದ ಮಾತ್ರ ಸಿನಿಮಾ ಹಿಟ್ ಆಗಿಲ್ಲ, ನಿರ್ದೇಶಕರ ಶ್ರಮವೂ ಇದರಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ ಎಂದು ಅವರು ಹೇಳಿದರು. ಹೆಚ್ಚಿನ ಸಿನಿಮಾ ಸುದ್ದಿಗಳಿಗಾಗಿ ಇಲ್ಲಿ ಕ್ಲಿಕ್ ಮಾಡಿ.